ರಾಜ್ಯ ರೈತ ಸಂಘ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ.
ಹಸಿರು ಸೇನೆ 6ನೇ ತಾರೀಕು ವಿಧಾನಸೌಧ ಚಲನ ಕರೆ ಕೊಡ್ತಾ ಇದೀವಿ. ಯಾಕೆಂದ್ರೆ ಇವತ್ತು ಸರ್ಕಾರಗಳು ಸಂಪೂರ್ಣ ವಿಫಲ ಆಗಿವೆ, ವಿರೋಧ ಪಕ್ಷದವರು ವಿಫಲ ಆಗಿದ್ದಾವೆ. ಇಡೀ ರಾಜ್ಯದ ಜನ ಇವತ್ತು ಬೆಂಗಳೂರು ರೈಲ್ವೆ ಸ್ಟೇಷನ್ನಿಂದ ವಿಧಾನಸೌಧಕ್ಕೆ ಚಲನ ಮುತ್ತಿಗೆನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಯಾಕೆಂದ್ರೆ ಇವತ್ತು ಬಜೆಟನ್ನ ಮಂಡಿಸ್ತಾ ಇದ್ದೀರಿ ನೀವು ಸರ್ಕಾರಗಳು, ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಮಂತ್ರಿಗಳು, ಎಲ್ಲ ಮಂತ್ರಿಗಳು, ಅದಕ್ಕೆ ವಿರೋಧ ಪಕ್ಷದವರು, ನೀವೆಲ್ಲ ಗಂಭೀರತೆಯನ್ನು ರೈತರ ಪರವಾಗಿ ನಿಲ್ತೀನಿ ಅಂತ ಹೇಳದಂಥವ್ರು. ಒಂದೇ ಒಂದು ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಏನು ಆಶ್ವಾಸನೆ ಕೊಟ್ಟಿದ್ದೀರಿ? 8 ಗ್ಯಾರಂಟಿನ ನಮ್ಮ ಜೊತೆ ಒಪ್ಕೊಂಡಿದ್ದೀರಿ. ಮೊದಲನೇ ಅಜೆಂಡಾ ಭೂಸ್ವಾಧೀನ APMC ಕಾಯ್ದೆನ ವಾಪಸ್ ತಗೋತೀವಿ ಅಂತ ಹೇಳಿದಂಥ ಸರ್ಕಾರಗಳು. ಕೇಂದ್ರ ಸರ್ಕಾರ 1,000 ಚಿಲ್ಡ್ರನ್ ಇವತ್ತು ರೈತರನ್ನ ಬಲಿ ತಗೊಂಡ್ರಿ. ಅವಾಗ ಕೇಂದ್ರ ಸರ್ಕಾರ ಒಪ್ಕೊಂಡು ಈ 2 ಕಾಯ್ದೆನ ವಾಪಸ್ ತಗೋತೀವಿ ಅಂತ ನಮ್ಮ ಜೊತೆ ಮಾತುಕತೆ ಮಾಡಿ ಮಾತುಕತೆ ತಗೊಂಡ್ರು. ಅದಾದ ತಕ್ಷಣಕ್ಕೆ ನೀವು ಸರ್ಕಾರದವ್ರು ಮಾತಾಡಿದ್ರಿ, ನಾವು ಇದನ್ನು ವಾಪಸ್ ತಗೋತೀವಿ ಅಂತ ಹೇಳ್ದಂಥ ಮಾಸಾಮಿಗಳು ನೀವು ಇನ್ನೋರ್ಗೂ ವಾಪಸ್ ತಗೊಳ್ಳೋದೆಲ್ಲ ತಾರತಮ್ಯ ಮಾಡಿಬಿಟ್ಟು ರೈತರಿಗೆ ಮೋಸ ಮಾಡ್ತಾ ಇದ್ದೀರಿ. ವಿರೋಧ ಪಕ್ಷದವ್ರು ವಾಪಸ್ ತಗೊಳ್ಳಲ್ಲ ಅಂದ್ರೆ ಬೀದಿ ಬರ್ತೀನಿ ಅಂತ ಹೇಳಿದಂಥ ನೀವು ಸತ್ತ ರೈತರಿಗೆ ಮೋಸ ಮಾಡ್ತಾ ಇದ್ದೀರಿ. ನಾಡಿದ್ದು ಏನು ನಿಮ್ಮಲ್ಲಿ ವಿಧಾನಸೌಧ ಬಜೆಟ್ ನಡೀತಿದೆ, ನಿಮಗೆ ಗೌರವ ಇತ್ತು ಅಂದ್ರೆ ರೈತರ ಪರವಾಗಿ ಮಾತಾಡಬೇಕು. ಇದು ಮೊದಲನೇದು ಅಜೆಂಡಾ. ಎರಡನೇದು, ರೈತರನ್ನ ಸಂಪೂರ್ಣ ಸಾಲನ ಮನ್ನಾ ಮಾಡಬೇಕು. ಯಾಕೆ ಸಾಲ ಮನ್ನಾ ಅಂತ ಮಾಡಬೇಕು ಅಂತಂದರೆ, ಸ್ವಾಮಿನಾಥ ವರದಿ ಪ್ರಕಾರ ವೈಜ್ಞಾನಿಕ ಬೆಲೆ ಫಿಕ್ಸ್ ಮಾಡಿ ಅಂತ ಹೇಳಿದ್ದು ನೀವೆಲ್ಲ ಒಪ್ಕೊಂಡಿದ್ರಿ, ಅದನ್ನು ಸತ್ಯ ಮಾಡೋಕ್ಕಾಗಿಲ್ಲ. ಅಂದರೆ ನಿಮಗೆಲ್ಲ ಇಡೀ 278 ಜನಕ್ಕೂ MLAಗೆ ಶಾಸನ ಬರ್ಕೊಂಡ್ರಿ, ಅಧಿಕಾರಿಗಳಿಗೆ ಸಂಬಳ ಶಾಸನ ಬರ್ಕೊಂಡ್ರಿ, ನಿಮಗೆಲ್ಲ ಹೊರತುಂಬ ಊಟ ಹಾಕ್ತೀವಲ್ಲ, ಓಡಾಡೋಕ್ಕೆ ಸಂಬಳ ಕೊಟ್ಟಿದ್ದೀವಿ, ಕಾರ್ ಕೊಟ್ಟಿದ್ದೀವಲ್ಲ, ಅದ್ರ ಪ್ರಯೋಗ ನೀವು ಸ್ವಾಮಿನಾಥ ವರದಿ ವೈಜ್ಞಾನಿಕ ಬೆಲೆ ಫಿಕ್ಸ್ ಮಾಡಿ. ಅದೆಲ್ಲಿ ಗಂಟ ಮಾಡಲ್ವಾ ಅಲ್ಲಿ ಗಂಟ ಸಂಪೂರ್ಣ ಸಾಲನ ಮನ್ನಾ ಮಾಡ್ಕೊತೀವಿ. ಸಾಲನ ಮನ್ನಾ ಮಾಡಿ ಮತ್ತೆ ಹೊಸ ಸಾಲನ ಘೋಷಣೆ ಮಾಡಬೇಕು. ಮೂರನೇದು, ಸಮಗ್ರ ನೀರಾವರಿ ರಾಜ್ಯಕ್ಕೆ ರಾಜ್ಯಕ್ಕೆ ಸಮಗ್ರ ನೀರಾವರಿ ಇಡೀ ಕರ್ನಾಟಕದಲ್ಲಿ, ಈ ಕಡೆಯಿಂದ ಉತ್ತರ ಕರ್ನಾಟಕ ಬಂದರೆ ಇಡೀ ಉತ್ತರ ಕರ್ನಾಟಕ ಆಗೋಷ್ಟು ನೀರು ನಮ್ಮಲ್ಲಿ. ಈ ಕಡೆ ದಕ್ಷಿಣ ಕನ್ನಡ ಬಂದರೆ ಯಾವುದು KRS, Hemavathi, ಇಡೀ ಬೆಂಗಳೂರು ನೀರು ಅತಿ ಹೆಚ್ಚಿಗೆ ನಮ್ಮಲ್ಲಿ ನೀರಿದೆ. ನಿಮಗೆ ನೀರು ಕೊಡೋಕ್ಕೆ ಯೋಗ್ಯತೆ ಇಲ್ದಲೆ ಇವತ್ತು ಮಾರ್ಕೆಟ್ ಕೂತಿದ್ದೀರಿ. ತಮಿಳ್ನಾಡಲ್ಲಿ ಇವತ್ತು ಎರಡನೇ ಬೆಳೆ ಕೇಳ್ತಿದ್ದಾರೆ. ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ ನಿಮ್ಗೆ. ಇವತ್ತು ಮೇಕೆದಾಟು ಡ್ಯಾಮ್ ಕಟ್ಟಕ್ಕೆ ಕೇಳಿದ್ದೀವಿ, ಒಪ್ಕೊಂಡಿದ್ದೀರಿ, ಪಾದಯಾತ್ರೆ ಮಾಡಿದಿರಿ. ಇದೇ ಸರ್ಕಾರಗಳು ಮಾಡೋಕ್ಕೆ ಇವತ್ತು ವಿಫಲ ಆಗಿದೆ. ಆ ಕಡೆ ನಮ್ಮ ಕೃಷ್ಣಾ ನದಿ ಏನಿವತ್ತು ಆ ಭಾಗ ಉತ್ತರ ಕರ್ನಾಟಕ ಎರಡು ಡ್ಯಾಮನ್ನು ಕಟ್ತಾನೆ ಇವತ್ತು ರೈತರ ಮೇಲೆ ಕೇಸ್ ಹಾಕಿ ಈ ಕೇಸನ್ನು ವಾಪಸ್ ತಗೊಂಡಿದ್ರಿ. ನಾವೇನು ಎದುರಲ್ಲ. ಇದು ಇಷ್ಟು ಅಜೆಂಡನ ಇಟ್ಕೊಂಡು 6ನೇ ತಾರೀಕು 10 ಗಂಟೆಗೆ ಲಕ್ಷಾಂತರ ಜನ ನಾವೆಲ್ಲ ವಿಧಾನಸೌಧಕ್ಕೆ ಬರ್ತಾ ಇದ್ವಿ. ನಾವು ಹೇಳಿದ್ವಿ, ನೀವೇನಾರು ಈಗ ಪೊಲೀಸು ಮತ್ತೆ ಅಧಿಕಾರಿ ಇಟ್ಕೊಂಡ್ರು ಈಗಾಗಲೇ ಮಾತಾಡಿದ್ವಿ. ಈ ರಾಜ್ಯದಲ್ಲಿ ಕಳ್ಳರಿಗೆ ರೌಡಿಗಳು ತುಂಬಕ್ಕೆ ಈ ರಾಜ್ಯದಲ್ಲಿ ಜೈಲಿಲ್ಲ, ಇನ್ನು ನಮ್ಮ ತುಂಬಕ್ಕೆ ಎಲ್ಲಿ ಜೈಲಿದೆ? ಈಗೆಲ್ಲ ತುಂಬಿದ್ದೀರಿ. ನಾವು ಶುರು ಮಾಡ್ಕೊಳ್ತೀವಿ. ಇಡೀ ರಾಜ್ಯದಲ್ಲಿ ಬೀದಿ ಇಳಿಯೋಕ್ಕಿಂತ ಮುಂಚೆ ನೀವೇನು ಮಾತು ಕೊಟ್ಟಿದ್ದೀರಿ, ಮಾತಿಗೆ ನಾಳೆ ಬಜೆಟಲ್ಲಿ ನೀವು ಮಂಡನೆ ಮಾಡ್ಬೇಕು. ಇಲ್ಲಾಂದ್ರೆ ಮಾತಿಗೆ ಕತ್ರಿ ಅಂತ ಇಡೀ ರಾಜ್ಯದ ಬೀದಿ ಬೀದಿಲಿ ಹಳ್ಳಿ ಹಳ್ಳಿ ನಿಮ್ಮನ್ನ ಘೇರಾವ್ ಮಾಡೋ ಕಾರ್ಯಕ್ರಮನ ನಾವೆಲ್ಲ ಹಮ್ಮಿಕೊತಾ ಇದ್ವಿ. ಈಗ ಎಚ್ಚರಿಕೆ ಕೊಡ್ತಾ ಇದ್ವಿ. ಇವತ್ತು ಏನಿವತ್ತು ಕರೆ ಕೊಟ್ಟು ಇದು ರಾಜ್ಯದ ಜನ ಇಡೀ ತಾಲೂಕು ಜಿಲ್ಲೆಯಿಂದ ಆ ಭಾಗದ ಟ್ರೈನ್ ಹತ್ತಿ ಎಲ್ಲರೂ ಟ್ರೈನ್ ಹತ್ತಿ ಇಳ್ಕೋಬೋದು. ಹತ್ತಿರದ ವೆಹಿಕಲ್ ಮಾಡ್ಕೊಂಡು ಎಲ್ಲ ರೈಲ್ವೆ ಸ್ಟೇಷನ್ ನಾವು ವಿಧಾನಸೌಧಕ್ಕೆ ಹೋಗೋಣ. ಇವತ್ತು ಏನಿವತ್ತು ಒಂದು ಸಭೆ, ಭಾರಿ ಮಹತ್ವದ ಸಭೆ. ಈ ರಾಜ್ಯಕ್ಕೆ ರಾಜ್ಯಾಧ್ಯಕ್ಷ ಹೊಳ್ಳಾಪುರ ಮಂಜೇಗೌಡರು, ರಾಜ್ಯ ಯುವ ಘಟಕದ ವಿನೋದ್ ಗೌಡರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಂಜುಂಡಪ್ಪ ಅವರು, ರಾಜ್ಯ ಸಂಘಟಕ ಕಾರ್ಯದರ್ಶಿ ರವಿ ಅವರು, ಗೌರವಾಧ್ಯಕ್ಷರು ರಾಜಣ್ಣ ಅವರು, ಸಂಚಾಲಕರು ಚಂದ್ರ ಅವರು, ನಮ್ಮ ಕಾನೂನು ಸಲಹೆಗಾರರು, ಈ ಇಡೀ ಕರ್ನಾಟಕದ ರೈತರ ಪರ ಕಾನೂನು ಸಲಹೆಗಾರರು ಮಾದೇಶ್ ಅವರು, ಮತ್ತೆ ನಮ್ಮ ವೀರೇಂದ್ರ ಅವರು, ಉಪಾಧ್ಯಕ್ಷರು ಪ್ರಕಾಶ್ ಅವರು, ಇಡೀ ಎಲ್ಲ ಮಹಿಳಾ ಹೋರಾಟಗಾರರು, ಎಲ್ಲ ಹೋರಾಟಗಾರರು ಇವತ್ತು ಚಂದ್ರ ಎಲ್ಲರಿಗೂ ಇವತ್ತು ಕರೆ ಕೊಟ್ಟಿದ್ದೀವಿ. ರಾಜ್ಯದ ಅಧ್ಯಕ್ಷರು ಕರೆ ಕೊಡ್ತಾ ಇದ್ದೀವಿ. ರಾಜ್ಯದ ಮೂಲೆ ಮೂಲೆಯಿಂದ ನೀವೆಲ್ಲ ರೈಲ್ವೆ ಸ್ಟೇಷನ್ಗೆ ಬಂದು 6ನೇ ತಾರೀಕಿಗೆ ನಾವು ವಿಧಾನಸೌಧ ಛಲ ಮಾಡೋಣ. ಈ ಭ್ರಷ್ಟ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಒಂದ್ಸತಿ ಚಳಿ ಇಳಿಸ್ಬೇಕಾಗುತ್ತೆ. ಆ ಚಳಿ ಇಳಿಸೋ ಕೆಲಸನ 6ನೇ ತಾರೀಕು ಮಾಡ್ತಾ ಇದೀವಿ. ನಾವೆಲ್ಲ ಒಗ್ಗಟ್ಟಾಗಿ ಚಳವಳಿಗೆ ಬರಬೇಕು. ಆ ಟ್ರೈನ್ ನಮ್ಮದೇ ಟ್ರೈನು, ನಮ್ಮದೇ ಫ್ರೀ ಹತ್ತಿ ಎಲ್ಲ ಬಂದು ಇಳಿಬೇಕು. ಈ ವಿರೋಧ ಪಕ್ಷರಿಗೆ ಹೇಳ್ತಾ ಇದೀವಿ, ನಿಮಗೆ ಗೌರವ ಇತ್ತು ಅಂದರೆ, ಈಗಾಗಲೇ ಹೇಳಿದ್ರಿ KPTCL ಬಗ್ಗೆ, ನಮ್ಮದು ಪುಕ್ಕಾಟ ಏನು ಅಕ್ರಮ ಸಕ್ರಮ ರದ್ದಾಗಬೇಕು. ಈಗಾಗಲೇ ಹೇಳ್ತಾ ಇದ್ದೀರಿ, ನೀವು ಸೋಲಾರ್ ಹಾಕ್ರಿ, 3 ಲಕ್ಷ ಕೊಟ್ಟು ರೈತರು ಬೆಳೆಯೋಕ್ಕಾಗಲ್ಲ, ಮೀಟ್ರ್ ವಾಪಸ್ ತಗೋಬೇಕು, ಅಕ್ರಮ ಸಕ್ರಮ ರದ್ದಾಗಬೇಕು, TC ಮತ್ತು ಕಮ್ಮನ ಯಥಾ ಪ್ರಕಾರ ಏನು ಸರ್ಕಾರಗಳು ನಮ್ಮ ಜೊತೆ ಮಾತುಕತೆ ಮಾತಾಡಿ ಕೊಡ್ತೀರಿ, ಅದರ ಪ್ರಕಾರ ಕೊಡ್ಬೇಕು. ಇಲ್ಲಾಂದ್ರೆ ತಿನ್ನಕ್ಕೆ ಅನ್ನನ ಇವೆಲ್ಲ ಬೇಡಬೇಕಾಗುತ್ತೆ. ಇದು ಎಚ್ಚರಿಕೆಯನ್ನು ಕೊಡ್ತು ವಿಧಾನಸೌಧಕ್ಕೆ ಬರ್ತಾ ಇದೀವಿ. ಇದು ಎಚ್ಚರಿಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಯಲ್ಲಾಪುರ ಮಂಜೇಗೌಡರ ಅಧ್ಯಕ್ಷರಿಗೆ, ವಿನೋದ್ ಕುಮಾರ್ ಗೌಡ್ರಿಗೆ.